ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಇಂದಿನ ನಮ್ಮ ವಿಷಯ ವಾಯವ್ಯ ದೋಷವಾದವಾಗ ಅಥವಾ ಹೆಚ್ಚಿನ ಲಾಭವನ್ನು ಕೊಡುವಂತಹ ಸಂದರ್ಭಗಳು ಇದ್ದಾವಾಗ ಅದರ ಪರಿಣಾಮಗಳೇನು ಎನ್ನುವುದರ ಬಗ್ಗೆ ಚರ್ಚೆ. ಹಿಂದಿನ ವಿಡಿಯೋದಲ್ಲಿ ಬೀದಿ ನೋಟಗಳು ಬಂದಾವಾಗ ಆಗುವಂತಹ ಪ್ರತಿಫಲಗಳೇನು ಎನ್ನುವುದನ್ನು ತಾವು ನೋಡಿದಿರಿ. ಈಗ ಇಂದಿನ ವಿಷಯದಲ್ಲಿ ಈ ನಿವೇಶನಕ್ಕೆ ಉತ್ತರಕ್ಕೂ ರಸ್ತೆ ಇದೆ, ಪಶ್ಚಿಮಕ್ಕೂ ರಸ್ತೆ ಇದೆ. ಇದು ವಾಯವ್ಯದ ನಿವೇಶನ. ಆದರೆ ನಿವೇಶನದ ಅಳತೆ ಇಲ್ಲಿ ಉತ್ತರಕ್ಕಾರೂ ಹೆಚ್ಚು ಬೆಳೆದಿರಬಹುದು ಅಥವಾ ಪಶ್ಚಿಮಕ್ಕಾದರೂ ಹೆಚ್ಚು ಬೆಳೆದಿರಬಹುದು. ಎರಡರ ಪರಿಣಾಮವೂ ಸಹಿತ ಒಂದೇ. ಉತ್ತರ ವಾಯವ್ಯ ಬೆಳೆದಾವಾಗ ಒಂದು ವೇಳೆ ನೀವು ಆಲ್ರೆಡಿ ಇಂತಹ ನಿವೇಶನವನ್ನು ಖರೀದಿಸಿದ್ದರೆ ಇದನ್ನು ಆಯತಾಕಾರವಾಗಿ ಬರುವಂತೆ ಇದನ್ನು ಸರಿಪಡಿಸಿಕೊಳ್ಳಬೇಕು. ಈ ರೀತಿ ತಾವು ಸರಿಪಡಿಸಿಕೊಳ್ಳದೇ ಇದ್ದರೆ ಖಂಡಿತವಾಗಿಯೂ ಈ ನಿವೇಶನಕ್ಕೆ ಸಂಬಂಧಪಟ್ಟಂತೆ ಕೋರ್ಟುಗಳಲ್ಲಿ ಕೇಸು ಬೀಳುವಂತಹ ಅವಕಾಶಗಳು, ಪೊಲೀಸ್ ಠಾಣೆಗೆ ಓಡಾಡುವಂತಹ ಅವಕಾಶಗಳು, ಜಗಳವಾಗುವಂತಹ ಅವಕಾಶಗಳು, ಹೊಡೆದಾಟ ಬಡಿದಾಟಗಳಾಗುವಂತಹ ಅವಕಾಶಗಳು ನೂರಕ್ಕೆ ತೊಂಬತ್ತೊಂಬತ್ತು ಶೇಕಡ ಇದ್ದೇ ಇರುತ್ತದೆ. ಆ ಕಾರಣಕ್ಕಾಗಿ ಉತ್ತರ ವಾಯವ್ಯ ಬೆಳೆದಿದ್ದರೂ ಸಹಿತ ಅಥವಾ ಪಶ್ಚಿಮ ವಾಯವ್ಯ ಬೆಳೆದಿದ್ದರೂ ಸಹಿತ ಅಥವಾ ಉತ್ತರ ಮತ್ತು ಪಶ್ಚಿಮ ವಾಯವ್ಯ ಎರಡೂ ಬೆಳೆದಿದ್ದರೂ ಸಹಿತ ಮೊದಲು ಇದನ್ನು ಆಯತಾಕಾರವಾಗಿ ಸರಿಪಡಿಸಿಕೊಳ್ಳಿ. ಆಗಲೇ ಕೋರ್ಟ್ನಲ್ಲಿ ನಡೆಯುತ್ತಿದ್ದರೆ, ಸಾಕಷ್ಟು ವರ್ಷಗಳಿಂದ ಇಂತಹ ಸಮಸ್ಯೆಯನ್ನು ಎದುರಿಸುತ್ತಿದ್ದರೆ ಮೊದಲು ಇಂತಹ ನಿವೇಶನವನ್ನು ಜಂಟಿ ಖಾತೆಗೆ ಬದಲಾಯಿಸಿಕೊಳ್ಳಿ. ಅಂದರೆ ಒಬ್ಬ ಗಂಡು ಮತ್ತು ಒಂದು ಹೆಣ್ಣು, ಅಥವಾ ಗಂಡ ಹೆಂಡತಿ, ಅಥವಾ ಅಪ್ಪ ಮಗಳು, ಅಥವಾ ತಾಯಿ ಮಗ, ಈ ರೀತಿ ಜಂಟಿ ಖಾತೆಯಲ್ಲಿ ಈ ನಿವೇಶನದ ಖಾತೆಯನ್ನು ಬದಲಾಯಿಸಿಕೊಂಡು ನಂತರ ಅಷ್ಟನ್ನು ಬದಲಾಯಿಸಿಕೊಂಡು ಸ್ವಲ್ಪವೇ ದಿನಗಳಲ್ಲಿ ಕೋರ್ಟಿನ ವಿಷಯಗಳು ಬಗೆಹರಿಯುತ್ತವೆ. ಅದನಂತರ ತಕ್ಷಣವಾಗಿ ಇದನ್ನು ಆಯತಾಕಾರಕ್ಕೆ ಬದಲಾಯಿಸಿಕೊಳ್ಳಿ. ಇದರಿಂದ ತಮ್ಮ ಕಾನೂನಿನ ತೊಡಕುಗಳು, ಅಭಿವೃದ್ಧಿಯ ಅಡೆತಡೆಗಳು ಎಲ್ಲದೂ ಪರಿಹಾರವಾಗಿ ಅಭಿವೃದ್ಧಿಯೆಡೆಗೆ ಮುನ್ನುಗ್ಗುವಂತೆ ಮಾಡುತ್ತದೆ. ಹೆಚ್ಚಿನ ಸಲಹೆಗಾಗಿ, ಖಚಿತ ಪರಿಹಾರಕ್ಕಾಗಿ ನನ್ನನ್ನು ಸಂಪರ್ಕಿಸಿ. ನಮಸ್ಕಾರ.